ಭಕ್ತಿ ಭಂಡಾರ ಬಸವಣ್ಣವರಿಗೆ.
ಸಾಂಸ್ಕೃತಿಕ ನಾಯಕರಾದಂತಹ ಬಸವಣ್ಣವರ ರಾಜ್ಯ ಸರ್ಕಾರ ಸಾಂಸ್ಕೃತಿಕ ನಾಯಕರ ಅನ್ನೋ ಒಂದು ಬಿರುದನ್ನು ಕೊಟ್ಟಿದೆ. ಬಸವಣ್ಣವರು ಯಾವತ್ತೂ ಒಂದು ಸಮುದಾಯಕ್ಕೆ ಮೀಸಲಾದಂತಹ ವ್ಯಕ್ತಿ ಅಲ್ಲ. ಅಂತಹ ಒಂದು ಸುಸಂದರ್ಭದಲ್ಲಿ ಒಕ್ಕೂಟದಿಂದ ಆ ಬಸವಣ್ಣವ್ರನ್ನ ಒಂದು ಕಾರ್ಯಕ್ರಮ ದೊಡ್ಡದಾಗಿ ಮಾಡೋಣ ಉದ್ದೇಶ ಒಂದು ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ ಇದರಲ್ಲಿ. ಪ್ರಚಾರ ಸಮಿತಿ ವಾಹನನ ಇನಾಗ್ರೇಟ್ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ ಸರ್. ಬೇರೆ ಏನಾದ್ರು ಸರ್?
ಸ್ವಚ್ಛತಾ ಕಮಿಟಿ.
ದಾರಿನೇ ಬೇರೆ, ಅದು ಲೀಡರ್ಗಳ ಮನೆ ಮುಂದೆ ನಿಂತ್ಕೊಳ್ಬೇಕಾಗತ್ತೆ ನಿಗಮ ಮಂಡಳಿ ತಗೊಳಕ್ಕೆ. ಸಮಾಜ ಎಲೆಕ್ಷನ್ ಮುಗಿದ್ಮೇಲೆ ಈ ಸಮಾಜದ ಕಾರ್ಯಕ್ರಮ ಮಾಡ್ತಾ ಇದೀವಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂದ್ರೆ ಸಮಾಜನ ಒಗ್ಗಟ್ಟು ಮಾಡಕ್ಕೆ ನಮ್ಮ ಬಸವಣ್ಣವರ ಏನ್ ಸಾಂಸ್ಕೃತಿಕ ನಾಯಕ ಬಿರುದಿದೆ ಅದನ್ನ ನಾವು ಈ ವರ್ಷ ಸರ್ಕಾರ ಅದನ್ನ ಅನೌನ್ಸ್ ಮಾಡಿರೋದ್ರಿಂದ ಆ ವಿಷಯವಾಗಿ ನಾವು ಮಾಡ್ತಾ ಇದೀವಿ ಹೊರತು ಬೋರ್ಡ್ ಚೇರ್ಮನ್ ತೊಗೊಳಕ್ಕೆಲ್ಲ ಮಂತ್ರಿ ಮನೆ 6 ತಿಂಗಳು ಟಿಕೆಟ್ ಹೊಡೆದ್ರೆ ಬೋರ್ಡ್ ಚೇರ್ಮನ್ ಸಿಗುತ್ತೆ. ನಮ್ಗೆ ಬೋರ್ಡ್ ಚೇರ್ಮನ್ ಅವಶ್ಯಕತೆ ಇಲ್ಲ. ನಾವು ಸಮಾಜದ ಸೇವೆಗೆ ಬಂದಿರೋರು 15 ವರ್ಷದಿಂದ ಕಷ್ಟಪಡ್ತಾ ಇದೀವಿ, ಅದನ್ನೇ ಮಾಡೋದು ನಾವು.
ಈ ಬಾರಿ MP ಚುನಾವಣೆಯಲ್ಲಿ ಸೋಲ್ಕೊಂಡಿಲ್ಲ ಪಕ್ಷ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇದು ಒಕ್ಕೂಟದ ಕಾರ್ಯಕ್ರಮ ಆದ್ರಿಂದ ಅದ್ರ ಬಗ್ಗೆ ನಾ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಅದನ್ನ
ಸಂಘದಿಂದ ಏನಾದ್ರು ಡಿಮ್ಯಾಂಡ್ ಇಡ್ತಾ ಇದಾರೆ ಸರ್? ಸಂಘದಿಂದ ಈ ಸಾರಿ CM ಬರ್ತಾ ಇದಾರೆ.
ಸಂಘದಿಂದ ಏನು ಡಿಮ್ಯಾಂಡ್ ಇಡ್ತಿಲ್ಲ ಸರ್, ಆ ಥರ ಏನು ಡಿಮ್ಯಾಂಡ್ ಇಲ್ಲ. ಆ ಥರ ಡಿಮ್ಯಾಂಡ್ ಇದ್ರೆ ನಮ್ಮ ಸಮಾಜದಲ್ಲಿ ಸುತ್ತೂರು ಶ್ರೀಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಅವರು ಬರೀ ಅವ್ರಿಗೆ ವೈಯಕ್ತಿಕವಾಗಿ ಅಪ್ರೋಚ್ ಮಾಡಿ ಅದರ ಡಿಮ್ಯಾಂಡ್ಗಳನ್ನ ಸೆಟ್ ಅವರು ಮಾಡ್ಕೊಬೋದು. ನಮ್ಮ ಸಮಾಜದ್ದು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿ ಡಿಮ್ಯಾಂಡ್ನ ಇಡೋಂಥ ಅವಶ್ಯಕತೆ ಇಲ್ಲ ಅನ್ನೋ ನನ್ನ ಭಾವನೆನ ವ್ಯಕ್ತಪಡಿಸಕ್ಕೆ ಇಚ್ಛೆಪಡ್ತೀನಿ.
ಇಲ್ಲ ಸರ್, ಈಗ ಅಂಬೇಡ್ಕರ್ ಭವನ, ಈ ತರ ಕನಕ ಭವನಗಳು ಎಲ್ಲ ಇದೆ.
ಹೌದು, ಸಮಸ್ಯೆ ಸರ್, ತಾವು ಹೇಳೋ ಸತ್ಯ.
ಬಸವ ಬಳಗದ ಏನಾದ್ರು ಭವನ.
ಸಣ್ಣದಾಗಿ ಮಾಡಿದ್ರೆ ಸಮುದಾಯದ ಕಾರ್ಯಕ್ರಮ, ದೊಡ್ಡದಾಗಿ ಮಾಡಿದ್ರೆ ಸರ್ಕಾರದ ಕಾರ್ಯಕ್ರಮ ಅನ್ನೋದು ನಮ್ಮ ಮನಸ್ಸಿನೆಲ್ಲ ಸೇರ್ಕೊಂಡ್ಬಿಟ್ಟಿದೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಕಮ್ಮಿ ಮೈಸೂರು ಜಿಲ್ಲೆಯ ಪ್ರತಿಯೊಬ್ಬರು ವಾಟ್ಸಪ್, ಗೂಗಲ್ ಪೇ ಮಾಡಿದ್ವಿ ಕಾರ್ಯಕ್ರಮಕ್ಕೆ. ನಮ್ಮ ಕಾರ್ಯಕ್ರಮದ ಹಣ ಸಂಗ್ರಹಕ್ಕೆ ಆಟೋ ಡ್ರೈವರ್ 40 ರೂಪಾಯಿಂದ ಹಿಡಿದು ಬೆಂಜುಲೋಡ 1 ಲಕ್ಷ ತನಕ ದೇಣಿಗೆ ಕೊಟ್ಟಿದ್ದಾರೆ. ಅಂದ್ರೆ ನಾವು ಮಾಡಬೇಕು ಅಂತ ಹೋದಾಗ ನಮ್ಮ ಸಹಕಾರ ದೊಡ್ಡದಿದೆ, ಅದು ಸಹಜ. ಒಬ್ಬ ಮನುಷ್ಯ ದೊಡ್ಡ ಕಾರ್ಯಕ್ರಮ ನಡೀತದೆ, ಸರ್ಕಾರ ಸಹಯೋಗ, ಸರ್ಕಾರದ ಏನೋ ಇರಬೇಕು ಅನ್ನೋ ರೀತಿ ಭಾವನೆ ನಮ್ಮ ಮನಸ್ಸಲ್ಲಿ ಬಂದಿದೆ. ಆದರೆ ಅದು ಅಲ್ಲ ಸರ್, ಇದು ನಾವೇ ಸಮುದಾಯದವರು ಎಲ್ಲ ಸೇರ್ಕೊಂಡು ಮಾಡ್ತಾರಂತ ಕಾರ್ಯಕ್ರಮ ಸರ್. ಆದ್ರೆ ಎಲ್ಲಾರನ್ನೂ ಕರೆದಿದ್ದೀವಿ, ಯಾಕಂದ್ರೆ ಬಸವಣ್ಣವರು ಒಂದು ಸಮಾಜಕ್ಕೆ ಸೀಮಿತವಾಗಿರಲಿಲ್ಲ. ಅದಕ್ಕೆ ನಾವು ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದೀವಿ, ಎಲ್ಲ ಪಕ್ಷದ ಲೀಡರ್ಸ್ನು ಅದಕ್ಕೋಸ್ಕರ ಕರೆದಿರೋದು ಸರ್.
ಸರ್, ಮೈಸೂರು ಜಿಲ್ಲೆ ಮಾತ್ರ ಬರ್ತಾರೆ ಅಥವಾ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬರ್ತಾರೆ?
ರಾಜ್ಯದ ಬೇರೆ ಕಡೆಯಿಂದ ಬರ್ತಾರೆ, ಆದರೆ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಮೈಸೂರು ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಹೋಬಳಿಗಳಿಂದ ಬರ್ತಾರೆ.
ಅಲ್ಲ, ಮೈಸೂರು ಚಾಮರಾಜನಗರ ಎರಡೂ ಸೇರಿ ಬರ್ತಾ ಇದ್ದಾರೆ.
ಇಲ್ಲ, ಮೈಸೂರು ಜಿಲ್ಲೆ ಮಾತ್ರ ಸರ್. Yes sir.
ಪ್ರಸಾದ ಸೇವನೆ ಎಷ್ಟು? 15,000 ಹೇಳಿ.
ಪ್ರಸಾದ ಸೇವನೆ ನಾವು 10ರಿಂದ 12 ಸಾವಿರಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಸರ್ ಅಲ್ಲಿ.
ಗ್ರೌಂಡ್ಸ್ ಅಲ್ಲಿ ಮಾಡೋದ್ರಿಂದ ಯಾಕಂದ್ರೆ ಹೆಚ್ಚಿನ ಜನಸಂಖ್ಯೆ.
ಅದು ಏನಾಗಿದೆ ಅಂದರೆ ಸರ್, 500 ಜನದ್ದು ಒಂದು ಬಾಕ್ಸು, 4 ಬಾಕ್ಸ್ ಆ ಥರ ಮಾಡಿದ್ದೀವಿ ಸರ್. 500-500 ಜನದ್ದು 4 ಬಾಕ್ಸ್. ನಮ್ಮಲ್ಲಿರೋ ಒಕ್ಕೂಟದಲ್ಲಿ ಹೆಚ್ಚು ಕಮ್ಮಿ ಒಂದು 85 ಬಳಗಗಳಿವೆ ಸರ್. ಒಂದೊಂದು ಬಾಕ್ಸ್ಗೆ 10 ಜನ ಬಳಗಗಳನ್ನ ಅಲ್ಲಿಗೆ ಸಂಯೋಜನೆ ಕೋಆರ್ಡಿನೇಷನ್ ಬಿಟ್ಟಿದ್ದೀವಿ ಸರ್. ಒಂದೊಂದು ಹತ್ತತ್ತು ಬಳಗನ ಒಂದೊಂದು ಬಾಕ್ಸ್ ಕೋಆರ್ಡಿನೇಷನ್ ಬಿಟ್ಟಾಗ 4 ಬಾಕ್ಸಿಂದ ಅಟ್ ಎ ಟೈಮು 2,000ರಿಂದ 2,200 ಜನ ಕೂರೋಂಥ ವ್ಯವಸ್ಥೆ ಮಾಡಿದ್ದೀವಿ ಸರ್. ಕೂತು ಊಟ ಮಾಡೋ ಅಂಥದ್ದು. ಈ ಜನ ಜಾಸ್ತಿ ಸೇರಿದಾಗ ಜಾಸ್ತಿ ಕೈಗಳ ಸಹಯೋಗ ಬೇಕಾಗತ್ತೆ. ಜಾಸ್ತಿ ಕೈಗಳು ಸೇರಿದಾಗ ಕಾರ್ಯಕ್ರಮ ಒಂದು ಸ್ವಲ್ಪ ನೀಟ್ ಅಚ್ಚುಕಟ್ಟಾಗಿ ಆಗುತ್ತೆ ಸರ್.
ರಾಜೀವ್ ಅವರು ಫಂಕ್ಷನ್ ಮಾಡಿದಾಗ ಇಲ್ಲಿ ಗ್ರೌಂಡ್ಸ್ ಹತ್ರ ಆ ನೀರಿನ ಬಾಟ್ಲಿನ ಹೊತ್ಕೊಂಡು ಹೋಗ್ಬಿಟ್ರು.
ಹೌದು,
ಜನ ಕುಡಿಯೋಕ್ ಸಿಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ದೊಡ್ಡ ಫಂಕ್ಷನ್ ಮಾಡ್ತಾರೆ.
ನಾವು ಒಂದು ಸ್ವಲ್ಪ ವ್ಯವಸ್ಥಿತವಾಗಿ ಮಾಡೋಣ ಅನ್ನೋ ರೀತಿ ಮಾಡ್ತಾ ಇದ್ದೀವಿ ಸರ್. ನಾವು ಆದಷ್ಟು ಎಚ್ಚರಿಕೆ ವಹಿಸಿ ಕಾರ್ಯಕ್ರಮ ಚೆನ್ನಾಗಿ ನಡೆಯೋ ರೀತಿ ನೋಡ್ಕೊಳ್ಳೋಣ ಅನ್ನೋ ನಿಟ್ಟಲ್ಲಿ ಯೋಚನೆ ಮಾಡ್ತೀವಿ ಸರ್. ನಾನು ಅದನ್ನೇ ನಾವಾಗಲೇ ತಮ್ಗೆ ಹೇಳಕ್ಕೆ ಇಚ್ಛೆಪಟ್ಟೆ. ಈ ಕಾರ್ಯಕ್ರಮ ನಾವು ಮಾಡಕ್ಕೆ ಹೊರಟಾಗ ಎಲ್ಲರೂ ಕೂಡ ಆಟೋ ಓಡಿಸೋರು 50 ರೂಪಾಯಿಂದ ಹಿಡಿದು ಬೆಂಜೋರು 1 ಲಕ್ಷ ತನಕ ಕೊಟ್ಟಿದ್ದಾರೆ ಅಂತ ತಮ್ಗೆ ಹೇಳಿದೆ. ಆ ಥರ ಒಂದು ಕಾರ್ಯಕ್ರಮ ಯೋಜನೆ ಆದಾಗ ಆ ಬಸವಭವನಕ್ಕೆ ಇರುವಂತಹ 5 ಲಕ್ಷ ಜನ ಏನಿದ್ದಾರೆ ಸಮಾಜದವರು ಪ್ರತಿಯೊಬ್ಬರೂ ಬರೀ 500 1,000 ರೂಪಾಯಿ ಕೊಟ್ಟರು ಆಗೋಗುತ್ತೆ. ಆ ಥರ ಏನು ಡಿಮ್ಯಾಂಡು ಇಡೋಂಥ ವ್ಯವಸ್ಥೆನೂ ಇಲ್ಲ ಸರ್. ದಯವಿಟ್ಟು
ಸರ್, ಅಗತ್ಯನೂ ಇಲ್ಲ ಅಂತೀರಾ?
ಅಗತ್ಯ ಇದೆ, ಪ್ರತಿಯೊಬ್ಬರ ಅಗತ್ಯ ಇದೆ. ಆದರೆ ಉದ್ದೇಶಪೂರ್ವಕವಾಗಿ ಈ ಥರ ಕಾರ್ಯಕ್ರಮಗಳನ್ನ ಮಾಡಿ ಡಿಮ್ಯಾಂಡ್ಗಳನ್ನ ಇಡೋಂತಹ ವ್ಯವಸ್ಥೆ ನಮ್ಮ ಸಮಾಜದಲ್ಲಿ ಇಲ್ಲ ಅನ್ನೋ ಮಾತನ್ನು ನಾನು ಹೇಳಿಕ್ ಬಯಸ್ತೀನಿ.
ಈ ನಮ್ಮ ಬಸವ ಜಯಂತಿ ಕಾರ್ಯಕ್ರಮದ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ. KR bank ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅಧ್ಯಕ್ಷರು ಮಾತನಾಡಿ, 2024ರ ಈ ಒಂದು ಪತ್ರಿಕಾಗೋಷ್ಠಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬಸವ ಬಳಗ ಒಕ್ಕೂಟದ ಈ ಸಾಲಿನ ಅಧ್ಯಕ್ಷರು, ಮಾಜಿ ನಗರ ಪಾಲಿಕಾ ಸದಸ್ಯರು, ಸಮಾಜದ ಹೆಮ್ಮೆಯ ನಾಯಕರಾದಂತಹ ಪ್ರದೀಪ್ ಕುಮಾರ್ ಅವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಬಸವ ಜಯಂತಿ 2024ರ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜದ ಮುಖಂಡರಾದಂತಹ MK ಸ್ವಾಮಿಯವರಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ಮತ್ತು ಸಮಾಜದ ಮುಖಂಡರಾದಂತಹ ಮತ್ತೊಬ್ಬರು ಶಶಿಯವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಮತ್ತೊಬ್ಬ ನಮ್ಮ ಹರೀಶ ಬಸವಬಳ ಒಕ್ಕೂಟದ ವೇದಿಕೆಯ ಸಮಿತಿಯ ಸದಸ್ಯರಾದಂತಹ ಕಿಶೋರ್ ಹದಿನಾರು ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ.
ಕಿಶೋರ್.
ಹಾಗೂ ಸ್ವಚ್ಛತಾ ಸಮಿತಿಯ ಅಧ್ಯಕ್ಷರಾದಂತಹ ಹರೀಶ್ ಕುಮಾರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ.
Nandini, Bharat News TV, Mysore.